ಎಲ್ರಿಗೂ ನಮಸ್ಕಾರ. ಮಾರ್ಚ್ ತಿಂಗಳ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರರಂದು ಕರ್ನಾಟಕ ಲೇಖಕಿಯರ ಸಂಘದ ಸಮ್ಮೇಳನವನ್ನ ನಾವು ನಡೆಸಲು ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿದ್ದೀವಿ. ಈ ಒಂದು ಸಮ್ಮೇಳನದಲ್ಲಿ ಕರ್ನಾಟಕದ ಎಲ್ಲ ಲೇಖಕಿಯರು, ಎಲ್ಲ ಜಿಲ್ಲೆಗಳಿಂದ ಬರುವಂತಹ ಎಲ್ಲ ಲೇಖಕಿಯರು, ಬರೀತಾ ಇರುವಂತವರು, ಬರೆಯುವ ಹೊಸ ಬರಹದ ದಾರಿಯಲ್ಲಿರುವಂತವರು, ಎಲ್ಲ ಲೇಖಕಿಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ಸಮಾರಂಭ ಬೆಂಗಳೂರಿನ ಮಹಾರಾಣೀಸ್ ಕಾಲೇಜ್ ಪಕ್ಕದಲ್ಲಿರುವಂತಹ ಕೊಂಡಜ್ಜಿ ಬಸಪ್ಪ ಸಭಾಂಗಣದಲ್ಲಿ ನಡೆಯಲಿದೆ. ಇದಕ್ಕೆ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಕೂಡ ಆಗಮಿಸ್ತಾ ಇದ್ದಾರೆ ಹಾಗೂ ಇಲಾಖೆಯ ಕೆಲವು ಅಧಿಕಾರಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಬಹಳ ಖುಷಿಯ ಸಂಗತಿ ಏನು ಅಂದ್ರೆ, ಈ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಾಡಿನ ಹೆಸರಾಂತ ಸ್ತ್ರೀವಾದಿ ಲೇಖಕಿಯಾದಂತಹ ಎಚ್ ಎಸ್ ಶ್ರೀಮತಿ ಅವರು. ಆಮೇಲೆ ಬೇರೆ ಬೇರೆ ದೊಡ್ಡ ದೊಡ್ಡ ಬರಹಗಾರರು, ವಿಮರ್ಶಕರು, ಕವಿಯತ್ರಿಯರು ಎಲ್ಲರೂ ಕೂಡ ಇದರಲ್ಲಿ ಇರ್ತಾರೆ. ಆ, ತಾವೆಲ್ಲರೂ ಕೂಡ ಈ ಒಂದು ಸಮ್ಮೇಳನಕ್ಕೆ ಭಾಗವಹಿಸಬೇಕು ಅಂತ ಹೇಳಿ ನಾನು ಎಲ್ರಿಗೂ ಈ ಮೂಲಕ ಒಂದು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಈ ಸಮಾರಂಭ ಮಹಾರಾಣೀಸ್ ಕಾಲೇಜ್ ಪಕ್ಕದಲ್ಲಿರುವಂತಹ ಕೊಂಡಜ್ಜಿ ಬಸಪ್ಪ ಸಭಾಂಗಣದಲ್ಲಿ ಇದು ನಡೆಯಲಿದೆ. ಬೆಳಗ್ಗೆ ಹತ್ತರಿಂದ ಆರಂಭ ಆಗುತ್ತೆ. ಇದರಲ್ಲಿ ನಾಟಕಗಳಿರುತ್ತೆ, ರೂಪಕಗಳಿರುತ್ತೆ, ಸಂವಾದಗಳಿರುತ್ತೆ, ಕವಿಗೋಷ್ಠಿಗಳಿರುತ್ತೆ, ವಿಚಾರ ಸಂಕಿರಣಗಳಿರುತ್ತೆ. ಹಾಗಾಗಿ ಇದು ಕೇವಲ ಲೇಖಕಿಯರ ಸಮ್ಮೇಳನ ಅಂತೇಳಿ ಪುರುಷರು ಅನ್ಯಥಾ ಭಾವಿಸದೆ ತಾವೆಲ್ಲರೂ ಕೂಡ ಈ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನಮಸ್ಕಾರ.